ಒಂದು ಮನೆಗೆ ಪಕ್ಕದ ಮನೆಯ ವ್ಯಕ್ತಿಯೊಬ್ರು ಎಂಟ್ರಿ ಕೊಡ್ತಾರೆ. ಆತ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಮನೆಯ ಒಡತಿ, ಓ ಅಣ್ಣ ಬನ್ನಿ ಬನ್ನಿ ಬನ್ನಿ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಮನೇಲೆಲ್ಲ ಚೆನ್ನಾಗಿದ್ದಾರಾ, ತಿಂಡಿ ತಿಂದ್ರಾ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಕರೀತಾರೆ. ಆಕೆಯ ಮಾತಿಗೆ ಆ ವ್ಯಕ್ತಿಗೆ ಖುಷಿಯಾಗಿ, ಹೌದಮ್ಮ ನಾನು ಚೆನ್ನಾಗಿದ್ದೀನಿ, ಮನೇಲೆಲ್ಲರೂ ಚೆನ್ನಾಗಿದ್ದಾರೆ, ನೀವು ಹೇಗಿದ್ದೀರಾ ಅಂತ ಕೇಳಿ ಅಲ್ಲೇ ಸೋಫಾ ಮೇಲೆ ಕೂತ್ಕೊಳ್ತಾರೆ. ಆಮೇಲೆ ಆಕೆ ಕಂಟಿನ್ಯೂ ಆಗಿ ಹೇಳ್ತಾರೆ, ಅಣ್ಣ ಕಾಫಿ ಮಾಡ್ಲಾ ಅಂತ ಕೇಳ್ತಾರೆ. ಆಯ್ತಮ್ಮ ಕಾಫಿ ಮಾಡು, ಸ್ಟ್ರಾಂಗ್ ಆಗಿರ್ಲಿ, ಹಾಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಇರ್ಲಿ ಆಯ್ತಾ ಅಂತ ಹೇಳ್ತಾರೆ. ಅಯ್ಯೋ ಅಣ್ಣ ಖಂಡಿತ, ಅದಕ್ಕೇನಂತೆ, ಈಗ್ಲೇ ತಂದೆ ಅಂತ ಹೇಳಿ ನಗ್ತಾ ನಗ್ತಾ ಹೋದಂತಹ ಆಕೆ ಒಳಗಡೆ ಅಡುಗೆ ಮನೆಗೆ ಹೋಗುವಾಗ ಫುಲ್ ಫೇಸ್ ಕಟ್ಟೆ ಚೇಂಜು. ಏನ್ ಹೇಳ್ತಾರೆ ಗೊತ್ತಾ? ಕಾಫಿ ಅಂತೆ ಕಾಫಿ, ಬೆಳಗ್ಗೆ ಬೆಳಿಗ್ಗೆ ಬಂದ್ಬಿಟ್ಟು ಇಲ್ಲಿ ನಮಗ್ ರಗಳೆ ಕೊಡೋದು, ಅದು ಶುಗರ್ ಜಾಸ್ತಿ ಅಂತೆ ಮುದುಕಂಗೆ, ಶುಗರ್ ಬೇರೆ ಕೇಡು ಅಂತ ಹೇಳಿ ಇವರು ಮಾತಾಡ್ತಾ ಇದ್ರೆ ಅವರ ಮಗನಿಗೆ ಆಶ್ಚರ್ಯ ಆಗುತ್ತೆ, ಅಮ್ಮ ಏನ್ ಈ ತರ ಮಾತಾಡ್ತಿದಾರಲ್ಲ ಅಂತ. ಏನು ಹೇಳೋದಕ್ಕಾಗೋದಿಲ್ಲ ಅಲ್ವಾ, ಅಮ್ಮ ಅಂದ್ರೆ ಹಿರಿಯರು, ಗೌರವ ಇರುತ್ತೆ. ಮಗ ಸೀದಾ ಹೊರಗಡೆ ಹೋಗ್ತಾನೆ. ಓ ಅಂಕಲ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಮತ್ತೆ ಏನ್ ವಿಶೇಷ, ತುಂಬಾ ದಿನ ಆಯ್ತು ನಿಮ್ಮನ್ನ ನೋಡ್ಲೇ ಇಲ್ಲ, ಏನೋ ಮುಖದಲ್ಲಿ ಚಿಂತೆ ಇದ್ದಂಗೆ ಕಾಣಿಸ್ತಾ ಇದೆ, ಆರಾಮಾಗಿದ್ದೀರಾ ತಾನೇ ಅಂತ ಕೇಳ್ತಾನೆ. ಆಗ ಅವರು, ಏ ಇಲ್ಲಪ್ಪ ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಆತ ಕಂಟಿನ್ಯೂ ಮಾಡಿ ಅಲ್ಲಿ ಮಾತುಕತೆ ಕಂಟಿನ್ಯೂ ಆಗುತ್ತೆ. ಆಗ ಹುಡುಗ ಹೇಳ್ತಾನೆ, ಅಂಕಲ್ ನೀವಂತೂ ಆರಾಮಾಗೇ ಇರ್ತೀರಾ, ಯಾಕೆ ಹೇಳಿ, ನಿಮಗೆ ಬಾಡಿಗೆ ಹಣ ಬರ್ತಾ ಇದೆ, ಕೆಲ್ಸಕ್ಕೆ ಹೋಗ್ಬೇಕು ಅಂತೇನಿಲ್ಲ, ಕೂತಲ್ಲೇ ಎಲ್ಲಾನು ಆಗ್ಬಿಡತ್ತೆ ಅಲ್ವಾ, ನೀವ್ ಆರಾಮಾಗಿಲ್ದೆ ಇನ್ಯಾರು ಆರಾಮಾಗಿರೋದು ಅಂತ ಕೇಳ್ತಾನೆ. ಆಗ ಆ ಅಂಕಲ್ ಹೇಳ್ತಾರೆ, ಇಲ್ಲಪ್ಪ ನೀವೆಲ್ಲ ಅನ್ಕೊಂಡ ಹಾಗೆ ಏನೂ ಇಲ್ಲ, ಈಗೆಲ್ಲ ನನ್ನ ಸೊಸೆಯಂದಿರದ್ದೇ ರಾಜ್ಯಭಾರ ನಡೀತಾ ಇರೋದು, ನಂದೇನು ನಡೆಯೋದಿಲ್ಲ. ಅದು ಅಲ್ಲದೆ ಈಗ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ನಮ್ಮ ಮನೇಲಿರೋ ನಾಯಿಗೂ ನನಗೂ ಯಾವುದೇ ಡಿಫ್ರೆನ್ಸ್ ಇಲ್ಲ ನೋಡು. ಆ ನಾಯಿಗೂ ಮೂರೊತ್ತು ಊಟ ಹಾಕ್ತಾರೆ, ಅದೇ ರೀತಿ ನನಗೂ ಒಂದು ಊಟ ಹಾಕ್ತಿದ್ದಾರೆ ಅಷ್ಟೇ. ಯಾವುದಕ್ಕೂ ನನ್ನನ್ನು ಕೇಳಲ್ಲ, ನನ್ನ ಮಾತುಗಳು ನಡೆಯಲ್ಲ, ಅದೆಲ್ಲ ಬಿಡು, ಪ್ರೀತಿಯಿಂದ ನನ್ನನ್ನು ಮಾತಾಡಿಸಿ ಅದೆಷ್ಟು ದಿನ ಆಯ್ತೋ ಏನೋ, ನನ್ನ ಮಕ್ಕಳಂತೂ ನನ್ನ ಕಡೆ ತಿರುಗಿಯೂ ನೋಡ್ತಾ ಇಲ್ಲ. ಇನ್ನು ನಿನಗೆ ಗೊತ್ತಿದೆ ಅಲ್ವಾ, ಮೊದಲು ನನ್ನ ಹೆಂಡತಿ ಇದ್ದಾಗ ಎಲ್ಲಾನು ಚೆನ್ನಾಗೇ ಇತ್ತು, ಅವಳು ಹೋದ್ಮೇಲೆ ನನ್ನ ಪರಿಸ್ಥಿತಿ ಇನ್ನೂ ಕೆಟ್ಟದಾಗಿದೆ, ನನ್ನನ್ನು ವಿಚಾರಿಸ್ಕೊಳ್ಳೋರು ಇಲ್ಲ, ಮಾತಾಡೋದಕ್ಕೂ ಜನ ಇಲ್ಲ, ಒಟ್ಟಾರೆ ಹೇಳಬೇಕು ಅಂತಂದ್ರೆ ಯಾಕಾದ್ರೂ ಬದುಕಿದ್ದೀನೋ ಅಂತ ಅನ್ನಿಸ್ತಾ ಇದೆ. ಆದ್ರೆ ಏನ್ ಗೊತ್ತಾ, ನನಗೆ ನಿಮ್ಮ ಮನೆಗೆ ಬರೋದು ಅಂತಂದ್ರೆ ತುಂಬಾ ಇಷ್ಟ. ಯಾಕೆ ಗೊತ್ತಾ, ನೀನಮ್ಮ ಪ್ರೀತಿಯಿಂದ ಬಾಯಿ ತುಂಬಾ ಕರೆದು ಮಾತಾಡಿಸ್ತಾಳೆ, ಅಣ್ಣ ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಆ ಪ್ರೀತಿಯ ಮಾತುಗಳಿಗೋಸ್ಕರನೇ ನಾನು ಇಲ್ಲಿಗೆ ಬಂದು ಕೂತ್ಕೊಳ್ತೇನಪ್ಪ, ಒಂದು ಕಾಫಿ ನೆಪ. ಹಾಗೆ ನಿನಗೆ ಗೊತ್ತು ನನಗೆ ಕಾಫಿ ಕುಡಿಯೋದು ಅಂತಂದ್ರೆ ಎಷ್ಟು ಇಷ್ಟ ಅಂತ. ಆದ್ರೆ ಈಗ ಅದೆಲ್ಲ ಮರ್ತೇ ಹೋಗಿದೆ. ಯಾಕೆ ಅಂತಂದ್ರೆ ನನ್ನ ಸೊಸೆಯಂದಿರು ಬೆಳಿಗ್ಗೆ 8 ಗಂಟೆಗೆ ಎದ್ದು ತಿಂಡಿ ಕೊಟ್ರೇನೆ ದೊಡ್ಡ ವಿಷಯ, ಇನ್ನು ಕಾಫಿ ಎದ್ದು ಬೇರೆಯೇ ಮಾತು ಅಂತ ಹೇಳಿದಾಗ ಆ ಮಾತುಗಳನ್ನ ಕೇಳಿಸ್ಕೊತಾ ಇದ್ಲಲ್ಲ ಒಳಗೆ ಆ ಮನೆ ಆಕೆ, ತುಂಬಾ ಬೇಜಾರಾಗುತ್ತೆ. ಆಮೇಲೆ ಮಗ ಬಂದು ಹೇಳ್ತಾನೆ, ನೋಡ್ದ್ಯಾ ಅಮ್ಮ, ನೀನ್ ಮಾಡೋ ಕಾಫಿಗೋಸ್ಕರ ಅಲ್ಲ ಅವ್ರು ಇಲ್ಲಿ ಬಂದು ಕೂತ್ಕೊಳ್ಳೋದು, ಅವ್ರಿಗೆ ನೀನು ಪ್ರೀತಿಯಿಂದ ಅಣ್ಣ ಅಂತ ಕರಿತೀಯಲ್ಲ, ಮಾತಾಡಿಸ್ತೀಯಲ್ಲ, ಅದೇ ಬಹಳ ಖುಷಿ ಕೊಡುತ್ತಂತೆ ನೋಡು. ಕೆಲವೊಮ್ಮೆ ನಾವು ಅವರಿಗೆ ಕೊಡೋದಕ್ಕೆ ದೊಡ್ಡದಾಗೇನು ಮಾಡ್ಬೇಕಾಗಿಲ್ಲ ಅಮ್ಮ, ಚೆನ್ನಾಗೊಂದ್ ನಾಲ್ಕು ಮಾತಾಡಿದ್ರೆ ಸಾಕು, ಅವರಿಗೆ ಅಷ್ಟೇ ಖುಷಿ. ಒಂದು ಕಾಳಜಿ, ಒಂದು ಸಾಂತ್ವನ, ಇದನ್ನೆಲ್ಲ ನಾವು ಕೊಟ್ರೆ ಅದೇ ಅವರಿಗೆ ಸ್ವರ್ಗ ಸಿಕ್ಕಷ್ಟು ಖುಷಿ ಕೊಡುವಂತ ಒಂದು ವಿಷಯ ಆಗಿರುತ್ತೆ. ಆದ್ರೆ ಇದನ್ನೆಲ್ಲ ನಾವು ಯಾವಾಗ ಅರ್ಥ ಮಾಡ್ಕೋತೀವೋ ಅನ್ನುವಂಥ ಮಾತನ್ನ ಹೇಳ್ತಾನೆ. ಇದೊಂದು ಬ್ಯೂಟಿಫುಲ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಟಕ್ ಅಂತ ಹಾಗೆ ಪಾಸ್ ಆಯಿತು. ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ಮಾಡಿದವರಗಂತೂ ನಾನು ಸಲ್ಯೂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಜವಾಗಿಯೂ ಸತ್ಯದ ವಿಷಯ. ಇವತ್ತಿನ ದಿನಗಳಲ್ಲಿ ಬಹಳ ದೊಡ್ಡ ಕೊರತೆ ಏನಪ್ಪಾ ಅಂತಂದ್ರೆ ಮಾತಾಡೋರೇ ಇಲ್ಲ. ಮನೆಯಲ್ಲಿರುವಂಥ ಹಿರಿಯ ಜೀವಿಗಳ ಜೊತೆಯಲ್ಲಿ ಮಾತಾಡೋದಕ್ಕೆ ಮಕ್ಕಳಿಗೆ ಪುರ್ಸೊತ್ತಿಲ್ಲ, ಮೊಮ್ಮಕ್ಕಳ ಜೊತೆ ಕನೆಕ್ಷನ್ ಇಲ್ಲ. ಅವರು ಇಡೀ ದಿನ ಮನೆಯಲ್ಲೇ ಇದ್ದು ಇದ್ದು ಬೋರ್ ಆಗುವಂಥ ಪರಿಸ್ಥಿತಿ. ಆ್ಯಂಡ್ ಕೆಲವೊಂದ್ಸಲ ಅವರು ಒಂದೇ ಒಂದು ಮಾತು ಪ್ರೀತಿಗೋಸ್ಕರ ಹಂಬಲಿಸ್ತಾ ಇರ್ತಾರೆ, ಅದನ್ನ ಕೂಡ ಅವರಿಗೆ ಕೊಡೋದಕ್ಕಾಗದೇ ಇರುವಂತಹ ಮಕ್ಕಳು. ಇದನ್ನೆಲ್ಲ ನೋಡಿದಾಗ ಮನುಷ್ಯನಾಗಿ ಸಮಾಜವಾಗಿ ಒಂದಿಷ್ಟು ಬದಲಾವಣೆ ಆಗ್ಲೇಬೇಕು ಅಂತ ಅನ್ಸುತ್ತೆ ಅಲ್ವಾ? ನಮ್ಮ ಸುತ್ತಮುತ್ತ ಕೂಡ ಎಷ್ಟೋ ಜನ ಇದ್ದಾರೆ, ಅವ್ರು ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮ ಪ್ರೀತಿಯ ಮಾತು, ಕಾಳಜಿ, ಹಾಗೆ ನಿಮ್ಮ ಜೊತೆ ನಾನಿದ್ದೀನಿ, ಏನಾಗೋದಿಲ್ಲ, ಹೆದರ್ಕೋಬೇಡಿ, ಹೇಗಿದ್ದೀರಾ ಅನ್ನುವಂತಹ ಒಂದಿಷ್ಟು ಪ್ರೀತಿಯ ಮಾತುಗಳು, ಇದನ್ನ ಕೊಟ್ರೆ ಸಾಕು, ನಾವು ಭೂಮಿಯನ್ನೇ ಸ್ವರ್ಗ ಮಾಡಿಬಿಡ್ಬೋದು. ಆ ವ್ಯಕ್ತಿಗಳು ನಮಗೆ ತೀರಾ ಹತ್ರದವರೇ ಆಗ್ಬೇಕು ಅಂತೇನಿಲ್ಲ, ಅಪರಿಚಿತರು ಕೂಡ ನಮಗೆ ಭೇಟಿ ಆಗ್ಬೋದು ದಾರಿಯಲ್ಲಿ. ಆದರೆ ಎಲ್ಲರಲ್ಲೂ ಕೂಡ ನಾವು ಅಂತಹ ಒಂದು ಭಾವನೆಯೊಂದಿಗೆ ವ್ಯವಹಾರ ಮಾಡಿದಾಗ ಪ್ರಪಂಚದಲ್ಲಿ ಒಂದಿಷ್ಟು ಪ್ರೀತಿಯ ಹಂಚುವಂತಹ ಒಂದು ಕೆಲಸ ಮಾಡಿದ ಹಾಗೆ ಆಗತ್ತೆ ಅಲ್ವಾ? ಇಂತಹ ಒಂದು ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಅವಕಾಶ ಸಿಕ್ಕಾಗ ನಾವು ಖಂಡಿತವಾಗಿಯೂ ಮಾಡೋಣ. ಏನಂತೀರಾ? ಭೂಮಿ ಮೇಲೆ ಹೇಗಿದ್ರೂ ಬಂದಾಗಿದೆ, ಬಂದು ಇಲ್ಲಿಂದ ಹೋಗೋದ್ರೊಳಗಡೆ ಒಂದಿಷ್ಟು ಒಳ್ಳೆತನನ ಅಲ್ಲಿ ಇಲ್ಲಿ ಪಸರಿಸೋದು ಅಷ್ಟೇ. ದೊಡ್ಡದಾಗೇನೋ ಬದಲಾವಣೆ ಮಾಡ್ತೀನಿ ಅನ್ನುವಂತಹ ಭ್ರಮೆ ಕೂಡ ಖಂಡಿತ ಒಳ್ಳೇದಲ್ಲ. ಹಾಗಂತ ಚಿಕ್ಕ ಪುಟ್ಟ ಅವಕಾಶಗಳು ಸಿಕ್ಕಾಗ ಅದನ್ನ ಮಿಸ್ ಮಾಡ್ಕೊಳ್ಳೋದು ಕೂಡ ಸರಿಯಲ್ಲ. ಏನಂತೀರಾ? ಅಂದಹಾಗೆ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು, ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ, ಓಕೆನಾ? ಹಾಗೆ ಫೇಸ್ಬುಕ್ಕಲ್ಲಿ RJ Nayana Shetty ಅಂತ ನನ್ನ ಫೇಸ್ಬುಕ್ ಪೇಜ್ ಇದೆ, ಒಂದಿಷ್ಟು ಅಪ್ಡೇಟ್ಸ್ ಅಲ್ಲಿಯೂ ಕೂಡ ಸಿಗ್ತಾ ಇರುತ್ತೆ. ಇನ್ಸ್ಟಾದಲ್ಲಿ RJ Nayana ಅನ್ನುವಂತಹ ಒಂದು ಪೇಜ್ ಇದೆ. ಹಾಗೆ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ ಫೇಸ್ಬುಕ್ಕಲ್ಲಿ, ಅಲ್ಲಿ ಕೂಡ ತಿಳಿಸ್ಬೋದು. ಈ ಪಯಣ ನೂತನ ಅನ್ನುವಂಥ ನನ್ನ ಪುಸ್ತಕ ಆಗಿದೆ, ಸಾಧ್ಯ ಆದರೆ ನೀವು ಅದನ್ನು ಓದ್ಬೋದು. ವೀರಲೋಕ ಹಾಗೆ ನವಕರ್ನಾಟಕ ಪಬ್ಲಿಕೇಶನ್ಸಲ್ಲಿ ಈ ಒಂದು ಪುಸ್ತಕ ನಿಮಗೆ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಅಥವಾ ನೀವು ಅದರ ಒಂದು ಮಳಿಗೆಗೆ ಭೇಟಿ ನೀಡ್ಬೋದು ನೀವು ಪುಸ್ತಕ ಓದುವಂತಹ ಹವ್ಯಾಸ ಇರೋರಾಗಿದ್ದರೆ, ಓಕೆನಾ? ಅಥವಾ ನೀವು ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಅದನ್ನು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ, ಓಕೆನಾ? ಸರಿ, ಹಾಗಾದರೆ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ನಮಸ್ಕಾರ.